ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಕನ್ನಡ ನಾಡಿನಲ್ಲಿ ನೆಲೆದಾಡಿ ಕನ್ನಡ ನಾಡಿನ ಉದ್ದಕ್ಕೂ ಸಂಚಾರವನ್ನು ಮಾಡಿ ತಾನು ಕಂಡಂತಹ ತಾನು ಕಂಡಂಥದ್ದನ್ನ ಕಂಡ ಹಾಗೆ ಬರೆದು ಹೋಗಿರ್ತಕ್ಕಂತಹ ಸರ್ವಜ್ಞ ಕವಿಯ ಒಂದು ತ್ರಿಪದಿ, ತ್ರಿಕಾಲ ಸತ್ಯವಾದ ಸತ್ಯವನ್ನು ಬರೆದಿರ್ತಕ್ಕಂತಹ ಸರ್ವಜ್ಞ ಕವಿ ತನ್ನ ಒಂದು ತ್ರಿಪದಿಯೊಳಗ ಬಹಳ ಸುಂದರವಾಗಿ ಬರಿತಾನ. ಸತ್ಯಕ್ಕೆ ಸರಿಯಿಲ್ಲ, ಚಿತ್ತಕ್ಕೆ ಸ್ಥಿರವಿಲ್ಲ, ಹಸ್ತದಿಂದಧಿಕ ಹಿತರಿಲ್ಲ, ಪರದೈವ ನಿತ್ಯದಿಂದಲ್ಲ ಸರ್ವಜ್ಞ ಅಂತ ಹೇಳಿ. ಅಂದ್ರ ಈ ಜಗತ್ತಿನೊಳಗ ಈ ಜಗತ್ತಿನೊಳಗ ಯಾವುದು ಶಾಶ್ವತ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಬಹಳಷ್ಟು ಸುಂದರವಾಗಿ ಬರೀತಾನ. ಸತ್ಯಕ್ಕೆ ಸರಿಯಿಲ್ಲ, ಈ ಜಗತ್ತಿನೊಳಗ ಯಾವುದು ಶಾಶ್ವತವಾಗಿ ಯಾವುದು ಕೊನೆಗೆ ಉಳಿಯುವುದು ಅಂತಂದ್ರೆ ಅದು ಸತ್ಯ ಮಾತ್ರ. ಪ್ರಥಮ ಕೃತ ಯುಗದಲ್ಲಿ ಹರಿಶ್ಚಂದ್ರ ಭೂಪಾಲನನ್ನ ಪರಿಪರಿಯಾಗಿ ಕಾಡಿರ್ತಕ್ಕಂಥ ಆ ಕೌಶಿಕ ವಿಶ್ವಾಮಿತ್ರ ಕೊನೆಗೆ ಆ ಹರಿಶ್ಚಂದ್ರನ ಒಂದು ಸತ್ಯದ ತಪದಿಂದ ತಾನೇ ಸೋಲನ್ನ ಅನುಭವಿಸಿದ ಅಂತಕ್ಕಂಥದ್ದು ಬರ್ತದೆ. ಅದಕ್ಕ ಸುಳ್ಳಿಗೆ ಸುಖ ಬಂದರೂ ಸಹಿತ ಸತ್ಯಕ್ಕೆ ಶಾಶ್ವತವಾದ ನೆಲೆ, ಶಾಶ್ವತವಾದ ಘನತೆ ತನ್ನಷ್ಟಕ್ಕೆ ತಾನ ಇದ್ದೇ ಇರ್ತತಿ ಅಂತಕ್ಕಂಥದ್ದನ್ನ ಸತ್ಯ ಹರಿಶ್ಚಂದ್ರನ ಒಂದು ದೃಷ್ಟಾಂತದಿಂದ ನಾವು ನೀವೆಲ್ಲರೂ ತಿಳಿದುಕೊಳ್ತೇವೆ. ಚಿತ್ತಕ್ಕೆ ಸ್ಥಿರವಿಲ್ಲ. ಚಿತ್ತ ಅಂದ್ರೆ ಬುದ್ಧಿ. ಆ ಬುದ್ಧಿ ಮನಸ್ಸಿನ ಒಂದು ಆಡಳಿತದ ಪ್ರಭಾವಕ್ಕೆ ಒಳಗಾದ್ರೆ ಅದು ಯಾವಾಗ್ಲೂ ಸ್ಥಿರವಾಗಿರುವುದಿಲ್ಲ, ಅದು ಬಹಳಷ್ಟು ಚಂಚಲವಾಗಿರ್ತತಿ. ಇಂತಹ ಚಂಚಲವಾದಂತಹ ಮನಸ್ಸನ್ನ ನಾವು ನಿಗ್ರಹ ಮಾಡಬೇಕು ಅಂತಂದ್ರೆ ವಿದ್ಯಾರ್ಥಿಗಳಾದವರು ಸಹಿತ ಯೋಗಾಸನವನ್ನ, ಧ್ಯಾನವನ್ನ, ಆ ಒಂದು ಧ್ಯಾನದ ರೂಪದೊಳಗ ಸದಾವಕಾಲ ಮಗ್ನರಾದಾಗ ಮಾತ್ರ, ಕೇವಲ ಒಂದೇ ಒಂದು ವಸ್ತುವಿನ ಮೇಲೆ ಚಿತ್ತವನ್ನ ಮನಸ್ಸನ್ನ ಕೇಂದ್ರೀಕರಣ ಮಾಡುವುದರ ಮುಖಾಂತರವಾಗಿ ನಾವು ಏನು ಮಾಡಬಹುದು ಅಂತಂದ್ರೆ ಆ ಮನಸ್ಸಿನ ಚಂಚಲತೆಯನ್ನ ನಾವು ತಡೆಯಬಹುದು ಅಂತಕ್ಕಂಥದ್ದನ್ನ ಇಲ್ಲಿ ಸರ್ವಜ್ಞ ಬಹಳ ಸುಂದರವಾಗಿ ಬರೀತಾನ. ಅದಕ್ಕೆ ಚಿತ್ತ ನಮ್ದು ನಿಮ್ದು ಅಂತಲ್ಲ, ದೊಡ್ಡ ದೊಡ್ಡ ಮಹಾಜ್ಞಾನಿಗಳ ಚಿತ್ತವೂ ಸಹಿತ ಚಂಚಲವಾಗಿರ್ತತಿ. ಅಂತ ಆದ್ದರಿಂದ ಆ ಕೃಷ್ಣ ಪರಮಾತ್ಮ ಭಗವದ್ಗೀತೆಯೊಳಗ ಅರ್ಜುನ ಏನ್ ಮಾಡಿದ ಅಂದ್ರೆ ಪ್ರಶ್ನೆಯನ್ನ ಮಾಡ್ತಾನ ಕೃಷ್ಣನಿಗೆ, ಈ ಒಂದು ಮನಸ್ಸಿನ ಚಂಚಲತೆಯನ್ನು ಹೆಂಗ ನಾವು ತಡಿಬೇಕು ಅಂತ ಹೇಳಿ ಕೃಷ್ಣ ಪರಮಾತ್ಮನನ್ನ ಕೇಳಿದಾಗ ಕೃಷ್ಣ ಪರಮಾತ್ಮ ಹೇಳ್ತಾನ, ಆ ಮನಸ್ಸಿನ ಚಂಚಲತೆಯನ್ನು ತಡೆಯಲಿಕ್ಕೆ ಒಂದ ಒಂದು ಸಾಧನ ಏನಂತಂದ್ರ ಅದು ಯೋಗವನ್ನ ಅಧ್ಯಯನ ಮಾಡಿದಾಗ, ಯೋಗವನ್ನ ನಾವು ರೂಢಿಸಿಕೊಂಡಾಗ ಮಾತ್ರ ಆ ಚಿತ್ತದ ಒಂದು ಸ್ಥಿರತೆ ಉಂಟಾಗ್ತತಿ ಅಂತಕ್ಕಂಥ ಮಾತನ್ನ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಕಲಿಸಿದ.
ಮುಂದ ಹಸ್ತದಿಂದ ಅಧಿಕ ಹಿತರಿಲ್ಲ. ಹಸ್ತ ಅಂತಂದ್ರ ಕರಗಳು, ಕೈ. ಜಗತ್ತಿನೊಳಗೆ ನಾವು ಏನನ್ನಾದ್ರೂ ಸಾಧನೆ ಮಾಡ್ಬೇಕಂದ್ರ ನಾವು ಕೈಯಿಂದ ಏನ್ ಮಾಡ್ಬೇಕು? ಕಾಯಕವನ್ನ ಮಾಡ್ಬೇಕು. ಆ ಕಾಯಕದೊಳಗ ಮೋಸ, ವಂಚನೆ, ಕಪಟ ಇರದಂಗ ಸತ್ಯ ಶುದ್ಧವಾದ ಕಾಯಕವನ್ನ ನಿಷ್ಠೆಯಿಂದ ಮಾಡಿದಾಗ ಮಾತ್ರ ನಾವು ನಮ್ಮ ಹಸ್ತದಿಂದ, ನಮ್ಮ ಕೈಯಿಂದನ ಈ ಜಗತ್ತಿನೊಳಗ ಅತಿ ಅದ್ಭುತವಾದದ್ದನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತತಿ ಅಂತಕ್ಕಂಥದ್ದು. ಬಹಳಷ್ಟು ಜನರು ಹೇಳ್ತಾರ ನಮ್ಮ ಕೈ ಬಹಳ ಸುಮಾರದಾವ ಅಂತಂದು. ಆದ್ರ ಸುಮಾರಿರ್ತಕ್ಕಂಥದ್ದು ಸುಮಾರಿರ್ತಕ್ಕಂಥದ್ದು ಕೈಗಳೆಲ್ಲ ನಾವು ಕಾಯಕವನ್ನ ಮಾಡುವಂತ ಸಮಯದೊಳಗ ನಮ್ಮಲ್ಲಿರ್ತಕ್ಕಂಥ ಆ ಮನಸ್ಸಿನ ಗುಣ ಸ್ವಭಾವಗಳು ಏನ್ ಮಾಡ್ತಾವಂದ್ರ ನಾವು ಮಾಡುವಂತ ಕಾಯಕದ ಮೇಲೆ ಪರಿಣಾಮವನ್ನ ಬೀರ್ತಾವ. ಆದ್ದರಿಂದ ನಾವು ಕಾಯಕವನ್ನ ಮಾಡುವಂತ ಸಂದರ್ಭದೊಳಗ ನಮ್ಮ ಹಸ್ತಗಳು, ಮಸ್ತಕ, ಮನಸ್ಸು ಈ ಮೂರನ್ನು ಶುದ್ಧವಾಗಿಟ್ಟುಕೊಂಡು ಸತ್ಯನಿಷ್ಠೆಯಿಂದ ಕಾಯಕವನ್ನ ಮಾಡಿದ್ರೆ ಆ ಕಾಯಕದಿಂದ ಬಂದಂತಹ ತೃಪ್ತಿ ಬಹಳಷ್ಟು ಫಲದಾಯವನ್ನ ಫಲವನ್ನ ಕೊಡ್ತತಿ ಅಂತಕ್ಕಂಥದ್ದನ್ನ ಸರ್ವಜ್ಞ ಬರೀತಾನ. ಮುಂದೆ ಪರದೈವ ನಿತ್ಯದೊಂದಿಲ್ಲ ಸರ್ವಜ್ಞ. ಆ ಪರಮಾತ್ಮ ಯಾವಾಗ್ಲೂ ಪ್ರತಿನಿತ್ಯವೂ ಸಹಿತ ಇರ್ತಕ್ಕಂಥ ಆ ಬ್ರಹ್ಮ ಚೈತನ್ಯ ಸ್ವರೂಪ, ಅವನನ್ನು ನಾವು ಪ್ರತಿನಿತ್ಯ ಸ್ಮರಣೆ ಮಾಡಿದಾಗ ಮಾತ್ರ ನಮಗ ಆ ಪರಮಾತ್ಮನ ಒಲುವೆ ಉಂಟಾಗ್ತತೆ ಹೊರತು ಮತ್ತ ನಮಗ ನೆನಪಾದಾಗ, ನಮಗ ಕಷ್ಟ ಬಂದಾಗ ದೇವರನ್ನ ಸ್ಮರಣೆ ಮಾಡಿದ್ರೆ ಆ ದೇವರು ನಮ್ಮ ಕಡೆ ಹೊಳ್ಳಿ ನೋಡುವುದಿಲ್ಲ ಅಂತಕ್ಕಂತಹ ತ್ರಿಕಾಲ ಸತ್ಯವಾದಂತಹ ಮಾತನ್ನ ಸರ್ವಜ್ಞ ಕವಿ ತನ್ನ ಒಂದು ಈ ತ್ರಿಪದಿಯೊಳಗ ಬಹಳಷ್ಟು ಸುಂದರವಾಗಿ ಬರಿತಾನ. ಆದ್ದರಿಂದ ನಾವು ಏನು ಮಾಡ್ಬೇಕು ಅಂತಂದ್ರ ಬೆಳಿಗ್ಗೆ ಎದ್ದ ತಕ್ಷಣ ದೇವರ ನಾಮಸ್ಮರಣೆಯನ್ನ ಮಾಡಿ ಎಲ್ಲ ನಮ್ಮ ದೈನಂದಿನ ಚಟುವಟಿಕೆಗಳನ್ನ ಮುಗಿಸಿ ನಮ್ಮ ಕಾಯಕದೊಳಗ ಸತ್ಯ ಶುದ್ಧ ನಿಷ್ಠೆಯಿಂದ ನಾವು ಕಾಯಕವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರೆ ನಮಗ ಆ ಲಕ್ಷ್ಮಿಯ ಕೃ ಏನು ಕೃಪೆ ಸದಾವಕಾಲ ಆಗ್ತತಿ, ಸದಾವಕಾಲ ನಮಗ ಒಳ್ಳೆಯದು ಉಂಟಾಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.